ರವಿವದನವೇ ಶಿವ ಸದನವು, ಬರಿ ಕಣ್ಣದು ಮಣ್ಣು, ಶಿವನಿಲ್ಲದೆ ಸೌಂದರ್ಯವೇ ಶವಮುಖನಾ ಕಣ್ಣು, ಆನಂದಮಯ ಈ ಜಗಹೃದಯ ಅಂತ. ಅಂದರೆ ಹಿರಿಯವರು ಹೇಳ್ತಾರೆ, ಮನಸ್ಸಿಗೆ ಮದವೇರಿದಾಗ ಸ್ಮಶಾನದಲ್ಲಿ ತಿರುಗಾಡ್ಬೇಕಂತೆ. ನಾನು ನಂದು, ನಾನು ದೊಡ್ಡವನು, ನಾನು ಅಂಥವನು ಇಂಥವನು ಅಂದವನೆಲ್ಲ ಒಂದೇ ಮಣ್ಣು ಪಾಲಾಗಿರ್ತಾನೆ, ಒಂದೇ ಬೆಂಕಿ ಪಾಲಾಗಿರ್ತಾನೆ. ಆ ಕಾರಣದಿಂದ ಮನಸ್ಸಿಗೆ ಮದವೇರಿದಾಗ ಸ್ಮಶಾನದಲ್ಲಿ ಓಡಾಡುವಂತ ಹೇಳ್ತಾರೆ. ಈಗ ನೀವು ಹಿಂದೆ ಏನು ನೋಡ್ತಾ ಇದ್ದೀರಾ, ಅದು ಹೆಣವನ್ನೆಲ್ಲ ಶವವನ್ನು ಸಂಸ್ಕಾರ ಮಾಡ್ತಾ ಇದ್ದಾರೆ. ನಾನು ಹತ್ತಿರದಿಂದ ವೀಡಿಯೋ ಮಾಡ್ತಾ ಇಲ್ಲ, ಯಾಕಂದರೆ ಅವರ ಕುಟುಂಬದವ್ರಿಗೆ ಬೇಜಾರಾಗ್ಬೋದು ಅಂತ. ಆ್ಯಕ್ಚುಲಿ ಫೋಟೋಗ್ರಫಿ ಅಲೌಡ್ ಇದೆ, ಬಟ್ ಆದರೂ ನಾನು ಸುಮಾರು ದೂರ ನಿಂತು ಮಾಡ್ತಾ ಇದ್ದೇನೆ ವಿಡಿಯೋವನ್ನು.
ಸರಿ, ನಾವೀಗ ಹಮಿ ಅಲ್ಲಿಂದ ಟರ್ಪನ್ ಅಂತ. ಈಗ ನಮಗೆ ಟರ್ಪನ್ನಿಗೆ ಹೋಗ್ತಾ ಹೆಚ್ಚಿನ ಉರ್ದು ಬೋರ್ಡ್ಗಳು ಸಿಗ್ತವೆ. ಚೈನೀಸ್ ಅಕ್ಷರಗಳು ಇರ್ತವೆ, ಉರ್ದು ಬೋರ್ಡ್ಗಳು ಇರ್ತವೆ. ಯಾಕಂದರೆ ಇವರು ಜಾಸ್ತಿ ಅಂತ ಅಲ್ಲಿ, ಇಸ್ಲಾಂ ಧರ್ಮದವರು ತುಂಬ ಜಾಸ್ತಿ ಅಂತೆ. ಅದಕ್ಕೋಸ್ಕರವಾಗಿ ಉರ್ದು ಬೋರ್ಡು ತುಂಬ ಸಿಗ್ತದೆ. ಇನ್ನು ಹೊರಡುವ. ಎಲ್ಲಿ, ಯಾವ ಕಡೆ, ಯಾವ ಕಡೆ?
ನನಗೆ ತಲೆ ಜುಮ್ ಹಿಡಿದು ಬಿಟ್ಟಿದೆ, ಎಲ್ಲಿ ಹೋಗ್ಬೇಕು ಅಂತಾನೆ ಗೊತ್ತಾಯ್ತಲ್ಲ, ತೇಲಾಡ್ತಾ ಇದ್ದೆ.
ಹಾಂ, ತೇಲಡಿ ತೇಲಡಿ. ಈಗ
ನೋಡುತ್ತಾ ನೋಡುತ್ತಾ ನಿನ್ನನ್ನು ನೋಡುತ್ತಾ.
ನಿನಗೇನಯ್ಯ ಮೋಜುಗಾರನು, 10-16 ಜನ ಗೋಪಿಯರು, ಜುಮ್ಮೆಂದಿದೆ ಮೈಯೆಲ್ಲವೂ, ಬಾಲೇರ ಹೊಗಳು ಮಾತು ಕೇಳಿ. ಓಕೆ. ಓ ಮಳ್ಳಿ ಬಾಲೆಯರೇ ನೀವಿದ್ದರೆ ಕಾದಾಟ. ಆ ಹಾಡು ಹೇಳಿದ್ದೇನಕ್ಕಂದ್ರೆ, ಕಿರಣನ್ನ ಒಂದ್ 2-3 ಹುಡುಗಿರು ತಬ್ಕತ್ತಾ ಇದ್ರು. ಇವರು ಒಳ್ಳೆ ರೀತಿಯಿಂದ ರಸಿಕ ಶಿರೋಮಣಿ ಥರ ನಿಂತಿದ್ರು. ಹೋಗೋಣ ಬನ್ನಿ ಈಗ ಸೀದಾ ಟರ್ಪಾನ್ ಅಲ್ಲಿಗೆ ಹೋಗೋಣ. ಇಲ್ಲಿ ನೋಡಿ, ಎಲ್ಲ ಬೋರ್ಡ್ಗಳಲ್ಲೂ ನಿಮಗೆ ಚೈನೀಸ್ ಮತ್ತು ಉರ್ದು ಅರೇಬಿಕ ಗೊತ್ತಾಗ್ತಾ ಇಲ್ಲ, ಅದು ಉರ್ದುನೇ ಇರ್ಬೋದು ಅದು. ನೋಡಿ, ಎಲ್ಲ ಬೋರ್ಡಲ್ಲಿ ಚೈನೀಸ್ ಉರ್ದು. ಈ ಬೋರ್ಡಲ್ಲಿ ಕೂಡ, ಈ ಬೋರ್ಡ್ ನೋಡುವ ಈಗ ನೋಡಿ, ಇಲ್ಲೂ ಕೂಡ ಚೈನೀಸ್ ಮತ್ತು ಉರ್ದು. ಯಾಕಂದರೆ ಆ ಟರ್ಪನ್ ಅನ್ನುವಂಥ ಜಾಗದಲ್ಲಿ ಈಗ ನಾವು ಹೋಗ್ತಾ ಇರೋ ಜಾಗ ಇದೆಯಲ್ಲ, ಅಲ್ಲೆಲ್ಲ ಪೂರ್ತಿ ಇಸ್ಲಾಂ ಧರ್ಮದವರು ಜಾಸ್ತಿ ಅಂತೆ ಅಲ್ಲಿ. ಅದಕ್ಕೋಸ್ಕರವಾಗಿ ಅವರಿಗೂ ಅರ್ಥ ಆಗಲಿ ಅಂತ ಹಾಗೆ ಹಾಕಿದ್ದಾರೆ. ಅಂದರೆ ತುಂಬ ರೋಡ್ಗಳ ಕನ್ಸ್ಟ್ರಕ್ಷನ್ ಆಗಿದೆ ಇಲ್ಲೆಲ್ಲ, ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದಾರೆ.
ಮರುಭೂಮಿ ಅಲ್ಲ, ಮತ್ತು ಒಂಥರ ಲ್ಯಾಂಡು ಸ್ಟ್ರೈಟ್ ಇರೋದ್ರಿಂದ ಗುಡ್ಡ ಕಡಿಬೇಕು, ಅದು ಮಾಡಬೇಕು ಇದು ಮಾಡಬೇಕಿಲ್ಲ, ಸ್ವಲ್ಪ ಕೆಲಸ ಕಡಿಮೆ ಆಗ್ಬೋದೇನೋ ಗೊತ್ತಿಲ್ಲ. ಅಥವಾ ಮರುಭೂಮಿ ಆದ ಕಾರಣ ಕೆಲಸ ಜಾಸ್ತಿ ಆಗುತ್ತೋ ಅದೂ ಗೊತ್ತಿಲ್ಲ, ಆಯಿತಾ. ನನ್ನ ಪ್ರಕಾರ ಅಲ್ಲಿನ ಮಣ್ಣಿನ ಗುಣಕ್ಕೆ ಹೊಂದಾಣಿಕೆ ಆಗೋ ಥರ ರೋಡ್ ಮಾಡಬೇಕಾಗತ್ತೆ, ಅದ್ರ ಮೇಲೆ ಖರ್ಚುಗಳ ನಿಗದಿ ಆಗತ್ತೆ ಅನಿಸ್ತದೆ. ಮತ್ತು ಇಲ್ಲಿ ಈ ದೇಶದಲ್ಲಿ ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಈ ಥರದ್ದು ಯಾವುದೂ ಇಲ್ಲ, ಆಯಿತಾ. ಅವ್ರದ್ದೇ ಏನೋ ಒಂದು ಇದೆ, ಮತ್ತು ವಿಚಾಟನ್ನು ಯೂಸ್ ಮಾಡ್ತಾರೆ. ಮತ್ತು ಬಿಟ್ಟರೆ ಈ ಅವರದ್ದೇ ಏನೋ ಒಂದು ಅದೇ ಥರದ ವೆಬ್ಸೈಟ್ಗಳೆಲ್ಲ, ಆ್ಯಪ್ಸ್ ಎಲ್ಲ ಇದ್ದಾವೆ. ಬಟ್ ಯಾವ ಥರ ಅಂದರೆ ಅದರ ಮೇಲೆ ಗೌರ್ಮೆಂಟ್ ಹದ್ದಿನ ಕಣ್ಣಿಟ್ಟಿರುತ್ತಂತೆ. ಯಾರಾದರೂ ಈ ಫೇಕ್ ನ್ಯೂಸನ್ನೆಲ್ಲ ಸ್ಪ್ರೆಡ್ ಮಾಡೋದು ಈ ಥರ ಒಂದು ಬಂದರೆ ಸಾಕಂತೆ, ಇಮಿಡಿಯೇಟ್ ಅರೆಸ್ಟ್ ಆಗ್ತಾನಂತ ಅವನು. ಇಮಿಡಿಯೇಟ್ ಅರೆಸ್ಟ್, ಮತ್ತು ಹೊರಗೆ ಬರೋಕ್ಕೆ ಆಗಲ್ಲ, ನಾನ್ ಬೇಲೇಬಲ್ ಒಫೆನ್ಸ್ ಥರ. ಅಷ್ಟೊಂದು ಕಠಿಣ ಕ್ರಮ ಇದೆಯಂತೆ ಸುಳ್ಳು ಸುದ್ದಿಗಳನ್ನು ಹಬ್ಸಿದ್ರೆ. ಆ ಥರ ಕಠಿಣ ಕ್ರಮ ಇದೆಯಂತೆ. ನಮ್ಮಲ್ಲೂ ಬೇಕು ಅದು. ನಾನು ಹೇಳೋದು ಸತ್ಯ ವಿಚಾರ ಹೇಳಿ, ಯಾಕೆ ಸುಳ್ಳನ್ನು ಹೇಳ್ತೀರಾ? ಆ ಸುಳ್ಳನ್ನು ಹೇಳಿ ಏನು ವಿಕಾರವಾದ ಆನಂದ ನಿಮಗೆ? ತಪ್ಪು ತಿಳ್ಕೊಂಡಿದ್ದೀರಾ ಸುಳ್ಳು ಹೇಳಿ ಏನೋ ಮಾಡಿಬಿಡ್ತೇನೆ ಅಂತ. ಖಂಡಿತ ಇಲ್ಲ, ಅದು ನಾಳೆ ನಿಮ್ಮನ್ನೇ ಆಪಶನ ತಗೊಳತ್ತದು. ನಿಮ್ಗೆ ಅದ್ರ ಬಗ್ಗೆ ಅರಿವಿಲ್ಲ ನಿಮಗೆಲ್ಲ. ಅಂದರೆ ಆ ಥರ ಮಾಡೋರಿಗೆ ಅರಿವಿಲ್ಲ. ನಾಳೆ ಆ ಸುಳ್ಳು ಹೇಳಿ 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 ಆ ಫೇಕ್ ನ್ಯೂಸ್ ಇದು ಮಾಡಿ ಮಾಡಿ ನಿಮ್ಮನ್ನೇ ಒಂದು ದಿವಸ ಆಪಶನ ತಗೊಳತ್ತೆ, ನೋಡ್ತಾ ಇರಿ. ಅದು ಇತಿಹಾಸದಲ್ಲೇ ಇಲ್ಲ, ಆಯಿತಾ. ಏನೋ ಸುಳ್ಳು ಹೇಳ್ಕೊಂಡು ಗದಿಗೆ ಏರ್ಕೊಂಡು ಇದು ಮಾಡಿದವರು, ಒಳ್ಳೇದಾಗಿದ್ದವರು ಯಾರೂ ಇಲ್ಲ, ಅಳದುಳಿದು ಅವಶೇಷ ಆಗೋಗ್ಬಿಟ್ಟಿದ್ದಾರೆ ಎಲ್ಲ. ಸತ್ಯ ಹೇಳಿ, ಇದ್ದಿದ್ದನ್ನು ಇದ್ದಂಗೆ ಹೇಳಿ. ನಿಷ್ಠೂರ ಆದರೆ ನಿಷ್ಠೂರ, ಇದ್ದಿದ್ದನ್ನು ಇದ್ದಂಗೆ ಹೇಳಿ. ದಯವಿಟ್ಟು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ಬೇಡಿ. ನೋಡಿ, ಚೈನಾದಲ್ಲೂ ಲಾರಿಗಳ ಟ್ರಾಫಿಕ್ ಇದೆ, ನಮ್ಮಲ್ಲಿ ಮಾತ್ರ ಅಲ್ಲ, ಇಲ್ಲೂ ಇದೆ. ನಮ್ಮಲ್ಲಿ ಸಿಲಿಗುರಿ ಟು ಕೋಲ್ಕತ್ತಾ ಆ ರೋಡ್ ಹಿಂಗೆ ಸಿಕ್ಕಾಪಟ್ಟೆ ಲಾರಿಗಳಾಯ್ತಾ, ಸಿಕ್ಕಾಪಟ್ಟೆ ಲಾರಿಗಳು. ಅದಿನ್ನೂ ಅಗಲ ಇದೆ ಅದರ ರೋಡ್ ಆಯಿತಾ. ಈಗ ಅಗಲ ಮಾಡಿದ್ದಾರೆ, ತುಂಬ ಅಗಲ ಮಾಡಿದ್ದಾರೆ ಇದಕ್ಕಿಂತ ಎಲ್ಲ ಆ ರೋಡು. ಅದನ್ನು 1000 ಟ್ರಕ್ ರೋಡ್ ಅಂತಲೇ ಕರೀತಾರೆ ಸುಮಾರು ಜನ. ಯಾಕಂದರೆ ಸಿಕ್ಕಾಪಟ್ಟೆ ಲಾರಿಗಳು, ಸಿಕ್ಕಾಪಟ್ಟೆ ಲಾರಿಗಳು. 500 ಕಿಲೋಮೀಟ್ರ್ ಹೋಗಲಿಕ್ಕೆ ಸುಮಾರು 15-20 ಗಂಟೆ ಬೇಕು. ಈಗ ಸ್ವಲ್ಪ ಪರವಾಗಿಲ್ಲ, ಈಗ ಸ್ವಲ್ಪ ಸರಿ ಮಾಡಿದ್ದಾರೆ. ಮುಂಚೆ ಎಲ್ಲ 15-20 ಗಂಟೆ ಬೈಕಲ್ಲಿ ಬೇಕಿತ್ತು. ನಾನು 2 ಸಲ ಹೋಗಿದ್ದೆ ಆ ರೋಡಲ್ಲಿ, ಸಾಕಬೇಕಾಗಿತ್ತು. ಆವಾಗ ಕೆಲಸ ನಡೀತಾ ಇತ್ತು ಎರಡನೇ ಸಲ ಹೋದಾಗ. ಈಗ ತೊಂದರೆ ಇಲ್ವಂತೆ, ಸ್ವಲ್ಪ ಅಡ್ಡಿ ಇಲ್ಲ ಅಂತ ಹೇಳ್ತಾರೆ ಈಗ. ನಿಮಗೆ ಮತ್ತೆ 90%ದಷ್ಟು, ಅಂದರೆ 90% 22 ಚಕ್ರದ ಲಾರಿಯೇ ಕಾಣ್ತದೆ.
ಇಲ್ಲಿ ನೋಡಿ, ಎಲ್ಲ 22 ಚಕ್ರಗಳ ಲಾರಿಯೇ ಜಾಸ್ತಿ. ಎಲ್ಲ ನೋಡಿ ಈ ಥರ. ಅದೆಂಥ ರೆಕ್ಕೆ ಹೊತ್ಕೊಂಡು ಹೋಗ್ತಾ ಇದೆ ಅಲ್ಲಿ 2-3 ಲಾರಿಗಳು. ಅದರದ್ದೇ ಟ್ರಾಫಿಕ್ ಜಾಮ್ ಅನಿಸ್ತದೆ ಯಾಕೋ. ಯಬ್ಬೋ, ಇಲ್ಲಿ ನೋಡಿ, ಇದು ವಿಮಾನದ ರೆಕ್ಕೆನೋ ಅಥವಾ ಗಾಳಿಗಿರಣಿ ರೆಕ್ಕೆನೋ ಗೊತ್ತಿಲ್ಲ. ಅಂದರೆ ಫ್ಲೈಟಿನ ರೆಕ್ಕೆನೋ ಅಥವಾ ಈ ಇದ್ರದ್ದು ವಿಂಡ್ ಮಿಲ್ಲಿನ ರೆಕ್ಕೆಯೋ ಗೊತ್ತಾಗ್ತಾ ಇಲ್ಲ. <laughs> ಎಷ್ಟು ದೊಡ್ಡದಿದು, ಓವರ್ಟೇಕ್ ಮಾಡಲಿಕ್ಕೆ ಭಯ ಆಗುತ್ತೆ ಇದನ್ನು. ಯಬ್ಬ, ಹೆದರಿಕೆ ಆಗ್ತಿದ್ದು ಓವರ್ಟೇಕ್ ಮಾಡೋ ಕಾರಲ್ಲೆಲ್ಲ ಟಚ್ ಆಗುತ್ತೆ ಕಾರ್. ಇದನ್ನೆಲ್ಲ ಬೆಳಗಿನ ಹೊತ್ತು ಬಿಡಬಾರ್ದು ಹಿಂಗೆ ರೋಡಲ್ಲಿ. ಎಷ್ಟು ತೊಂದರೆ ನೋಡಿ, ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ. ಇದೆಲ್ಲ ಏನಂದರೆ ರಾತ್ರಿ ಹೊತ್ತಲ್ಲಿ ಬಿಡ್ಬೇಕು ಇದನ್ನು ರೋಡಿಗೆ. ಬೆಳಗ್ಗೆ ಹೊತ್ತು ಇಲ್ಲಿ ರೋಡಲ್ಲಿ ಬಿಡಬಾರ್ದು ರೀ ಇದನ್ನು. ಭಾಳ ಭಾಳ ತೊಂದರೆ ಇದು. ನಮ್ಮಲ್ಲೇ ಬೆಟರು. ನಮ್ಮಲ್ಲಿ ಇಂಥ ಇದನ್ನು ಬೆಳಗಿನ ಹೊತ್ತು ಬಿಡುವುದಿಲ್ಲ ಸಾಧಾರಣ, ಇಷ್ಟಿಷ್ಟು ದೊಡ್ಡದೆಲ್ಲ ಇದ್ದರೆ. ರಾತ್ರಿ 8 ಗಂಟೆ ಮೇಲೆ, 8-9 ಗಂಟೆ ಮೇಲೆ. ಅದಕ್ಕೂ ಮತ್ತು ಲಿಮಿಟೇಷನ್ಸ್ ಇದೆ, ಇಂತಿಷ್ಟು ಕಿಲೋಮೀಟ್ರ್ ಹೋಗ್ಬೇಕದು ಅಂತ. ಹುಚ್ಚಾಪಟ ಎಷ್ಟೆಷ್ಟೋ ಹೋಗ್ತಾ ಇರೋದಲ್ಲ, ಇಷ್ಟು ಕಿಲೋಮೀಟ್ರ್ ಫಾಸ್ಟಲ್ಲಿ ಇಷ್ಟು ಕಿಲೋಮೀಟ್ರನ್ನೇ ತಲುಪಬೇಕು ಅಂತ ಇದೆ. ಅಂದರೆ ಇವರು ಸ್ವಲ್ಪ ಹೈವೇ, ಸೇಮ್ ಹೈವೇ ಏನಿದೆ ನಮ್ಮಲ್ಲಿ ಹೈವೇ ಥರವೇ ಇದೆ ಇದು. ಫ್ಲೈಟಿಂದ ಅಲ್ಲ ಇದು, ಗಾಳಿಗಿರಣಿದ ಯಾವುದ್ರದ್ದು ಗೊತ್ತಾಗ್ತಾ ಇಲ್ಲ. ಸಿಕ್ಕಾಪಟ್ಟೆ ದೊಡ್ಡದಿದೆ, ಸಿಕ್ಕಾಪಟ್ಟೆ ದೊಡ್ಡದು. ಈಗ ನೋಡಿ ಎಲ್ಲ ಖಾಲಿ ಇರುತ್ತೆ ಈಗ, ಯಾಕಂದ್ರೆ ಯಾರು ಮುಂದೆ ಹೋಗಿಲ್ಲ ಅದರಿಂದ. ಚೈನಾದವು ಮತ್ತೆಲ್ಲದರಲ್ಲಿ ಕ್ಲೀನೋ ಎಂಥದೋ ಗೊತ್ತಿಲ್ಲ, ಕ್ಲೀನಾಗಿ ಇಡ್ತಾರೆ ರೋಡೆಲ್ಲ, ಸಾಮಾನ್ಯ ಕ್ಲೀನಾಗಿ ಇಡ್ತಾರೆ. ಆದರೆ ಮಾತ್ರ ಇವರ ಆ ಶೌಚಾಲಯದ ವ್ಯವಸ್ಥೆ ಇದೆಯಲ್ಲ, ಟಾಯ್ಲೆಟ್ ಹೋಗ್ಲಿಕ್ಕೆ ಆಗೋದಿಲ್ಲ, ಮನುಷ್ಯರಾದಿಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕೆಟ್ಟದಾಗಿ ಇಟ್ಕೋತಾವು ಮಾತ್ರ. ಅಷ್ಟು ಗಲೀಜು, ಅಷ್ಟು ಗಲೀಜು ಅಂದ್ರೆ ಅಷ್ಟು ಗಲೀಜು. ನೀವು ಪಬ್ಲಿಕ್ ಟಾಯ್ಲೆಟಿಗೆಲ್ಲ ಹೋದರೆ 3 ಸಂಕ್ರಾಂತಿ ಊಟ ಮಾಡಲ್ಲ ನೀವು, ಆ ಥರ ಅನ್ಸ್ಬಿಡುತ್ತೆ, ಅಷ್ಟು ಗಲೀಜು. ಇನ್ನು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಬಿಡಿ, ಎಲ್ಲವೂ ಚಂದವೇ. ಫ್ಲೈಟಲ್ಲಿ ಬಂದು ಇಳ್ಕೊಂಡು ಕಾರಲ್ಲಿ ತಿರ್ಕೊಂಡು ದೊಡ್ಡ ದೊಡ್ಡ ಸಿಟಿಲಿ ಅಲ್ಲಿ ಓಡಾಡಿದ್ರೆ ಎಲ್ಲವೂ ಚಂದವೇ. ಹಿಂಗೆ ಹಳ್ಳಿಗಳ ಮೇಲೆ ತಾಲೂಕು, ಜಿಲ್ಲೆ ಈ ಥರ ಎಲ್ಲ ನೋಡ್ತಾ ಹೋದಾಗ ಎಲ್ಲದೂ ಗೊತ್ತಾಗ್ತಾ ಹೋಗುತ್ತೆ.
ಇಲ್ಲಿ ಅವರಿಗೆ ಏನಂದರೆ ಇಂಡಿಯಾ ಅಂದರೆ ಗೊತ್ತಾಗೋದಿಲ್ಲ ಇವರಿಗೆ. ಇವರೆಲ್ಲ ಹಿಂದೂವಾ ಹಿಂದೂವಾ ಅಂತಾರೆ. ಹಿಂದೂವಾ ಅಂದರೆ ಅವ್ರಿಗೆ ಗೊತ್ತಾಗತ್ತೆ, ಹಿಂದೂ ಹಿಂದೂವಾ ಹೀಗೆಲ್ಲ ಹೇಳಿದ್ರೆ ಗೊತ್ತಾಗತ್ತೆ ಅವರಿಗೆ. ಹಿಂದೂ ಅಂದಕ್ಕಿಂತ ಹಿಂದೂವಾ ಅಂದ್ಬಿಟ್ರೆ ಕರೆಕ್ಟ್ ಗೊತ್ತಾಗತ್ತೆ ಅವರಿಗೆ, ಚೈನೀಸಿಗೆ, ಹಾಂ ಇಂಡಿಯಾದವ್ರು ಇವರು ಅಂತ.
ಏನು ಬೇರೆ ಇಂಡಿಯಾದವರು ಅಂತ ಬೇರೆ ಏನು ಕೆಟ್ಟದಾಗಿ ಟ್ರೀಟ್ ಮಾಡೋದು ಆ ಥರ ಏನಿಲ್ಲ. ಸೇಮ್ ಅವ್ರ ಪ್ರಜೆಗಳು ಹೇಗೆ ಈ ಇದನ್ನೆಲ್ಲ ಪ್ರೊಸೀಜರ್ಸ್ ಎಲ್ಲ ಮಾಡಬೇಕು ಅದೇ ಥರ ನಾವು ಮಾಡ್ತಾ ಇದ್ದೀವಿ. ಚೈನಾದೊಳಗಡೆ ಮುಂದೆ ಹೋಗ್ತಾ ಇದ್ದೀವಿ ಅಷ್ಟೇ. ನಮ್ಮದು ಒಂದು ಎಕ್ಸ್ಟ್ರಾ ಏನಂದರೆ ಪಾಸ್ಪೋರ್ಟ್ ತೋರಿಸ್ಬೇಕು, ಆಯಿತಾ. ಅವರ ಪ್ರಜೆಗಳಿಗೆ ಆ ಡ್ರೈವಿಂಗ್ ಲೈಸೆನ್ಸ್ ಇದು ಮಾತ್ರ ತೋರಿಸಿದ್ರೆ ಸಾಕು. ನಾವಂದರೆ ಇಲ್ಲಿ ಫಾರಿನರ್ಸ್ ಅಲ್ಲ, ನಾವು ಪರದೇಶಿಗಳಲ್ಲ, ಇಲ್ಲಿ ಹೊರದೇಶದವರಲ್ಲ, ಅದಕ್ಕೋಸ್ಕರ ಇಲ್ಲಿ ಪಾಸ್ಪೋರ್ಟ್ ತೋರಿಸ್ಬೇಕು ನಾವು. 73, 73, I know, I know, I know this guy. Yeah, we are going to Turpan. Turpan. Yeah. Thank you, thank you, madam. Thank you, thank you. Your husband? Yeah, inside? Okay. Okay, okay, okay. You are going Turpan. Okay, okay. Okay, bye. ಪಾಪ ಜೀವನಕ್ಕೋಸ್ಕರ ನೋಡಿ ಗಂಡ ಹೆಂಡತಿ ಇಬ್ಬರು ಒಟ್ಟಾಗಿ ಲಾರಿ ಓಡಿಸೋದು. ಹಾಂ, ಯಾರ್ಯಾರನ್ನ ಯಾವ್ದ್ಯಾವ್ದ್ರಲ್ಲಿ ಬರ್ದಿರುತ್ತೆ. ಹಾಂ, ಆ ಭಗವಂತ. ಚೈನಾದಲ್ಲಿ ಮಸೀದಿ ಎಲ್ಲ ಒಡೆದು ಹಾಕಿದ್ದಾರೆ ಅಂತೆಲ್ಲ ಒಂದು ಇದು ಬಂದಿತ್ತಲ್ಲ, ಅದು ಇಲ್ಲೇ ಅಂತ ನೋಡಿ. ಇಲ್ಲಿದ್ದ ಮಸೀದಿನ ತೆಗ್ದಿದ್ರು ರೋಡಿಗೋಸ್ಕರ, ಅಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಹೊಸ ಮಸೀದಿ ಕಟ್ತಾ ಇದ್ದಾರೆ ಅಲ್ಲಿ ನೋಡಿ, ಅಲ್ಲೂ ಕಟ್ತಾ ಇದ್ದಾರೆ ಅದನ್ನು. ಇಲ್ಲಿದ್ದದನ್ನು ಅಲ್ಲಿ ಕಟ್ಟಿದ್ದಾರೆ ಅಷ್ಟೇ, ಆಯಿತಾ. ಅದು ರೋಡಿಗೋಸ್ಕರ ಅಲ್ಲಿ ಯಾವ ಬಿಲ್ಡಿಂಗ್ ಇದೆಯೋ ಎಲ್ಲ ತೆಗಿತಾ ಹೋಗಿದ್ದಾರೆ ಅಷ್ಟೇ. ಈ ವಾಟ್ಸಪ್ಪಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಎಲ್ಲ ಒಂದೊಂದು ಬರುತ್ತೆ, ಎಂತೆಂಥದೋ ಬರುದಪ್ಪ ಅದು. ಅದು ಏನು ರಿಸರ್ಚ್ ಇಲ್ಲ, ಮಣ್ಣಿಲ್ಲ, ಹಿಂದಿಲ್ಲ ಮುಂದಿಲ್ಲ ಅದಕ್ಕೆ. ಅದು ಬಂದು ಕೂಡ ತಕ್ಷಣ ಪಟ್ಟಕ್ಕಂತ ಫಾರ್ವರ್ಡ್ ಮಾಡೋದು ಮತ್ತೊಂದು ಗ್ರೂಪಿಗೆ, ಒಬ್ಬ ಒಂದು ಗ್ರೂಪಿನ ಇನ್ನೊಂದು ಗ್ರೂಪಿಗೆ. ಅದು ಸತ್ಯವಾ ಸುಳ್ಳ ಏನದು ವಿಚಾರ ಮಾಡ್ಬೇಕು, ಏನಿಲ್ಲ, ಹೇಳಬೇಡ ಕೇಳಬೇಡ. ನೋಡಿ ಮನೆಗಿನೇ ಎಲ್ಲ ಆಚೆ ಹೊಸದು ಮಾಡ್ತಾ ಇದ್ದಾರೆ, ಆ ಕಡೆ ಇಲ್ಲಿದ್ದೆಲ್ಲ ತೆಗೆದು ಆ ಕಡೆ ಮಾಡ್ತಾ ಇದ್ದಾರೆ. ಇದು ನೋಡಿ ಎಲ್ಲ ಇಟ್ಟಿಗೆಗಳನ್ನು ಮಾಡೋ ಜಾಗ ಇದು. ಅದು ಮನೆಗಳ ಥರ ಇದೆಯಲ್ಲ, ಅದೆಲ್ಲ ಇಟ್ಟಿಗೆಗಳನ್ನು ಜೋಡಿಸಿಟ್ಟಿರುವಂಥದ್ದು. ಮರುಭೂಮಿ ಕಾಡು ಮಾಡ್ತಾ ಇದ್ದಾರೆ, ಮರುಭೂಮಿನ ಬೆಳೆ ಎಲ್ಲ ಬೆಳೆಯೋಕ್ಕೆ ಶುರು ಮಾಡಿದ್ದಾರೆ. ಗೋವಾಚಾಂಗ್ ಏನ್ಷಿಯಂಟ್ ಸಿಟಿ, ಏನಾದರೂ ಹಿಸ್ಟ್ರಿ ಇರ್ಬೋದು ಇಲ್ಲಿದು. ಇನ್ನು ಚೀನಾ ಹಿಸ್ಟ್ರಿ ಓದಬೇಕು, ಪುಸ್ತಕ ತಗೊಳ್ಬೇಕು ಚೀನಾದ್ದೊಂದು ಹಿಸ್ಟ್ರಿ ಬುಕ್. ಚೀನಾದ ಹಿಸ್ಟ್ರಿ ಕೆಲವುದೆಲ್ಲ ಓದಿದ್ದೆ, ಚೀನಾದ ಮಹಾಗೋಡೆ, the great wall of China, Shi Huangdi, Shi Chuangki, ಇವ್ರ ಬಗ್ಗೆ ಎಲ್ಲ ಓದಿದ್ದೆ. ಬಟ್ ಇದೆಲ್ಲ ಗೊತ್ತಿಲ್ಲ. ಇದೆಲ್ಲ ತುಂಬ ಒಳಗೊಳಗೆ ಆಯಿತಾ, ಒಂಥರ ಇಂಟೀರಿಯರ್ ಥರ. ಇನ್ನು ನೋಡ್ಬೇಕು ಯಾರು ಬರ್ದಿದ್ದಿದ್ರೆ. ಇಂಗ್ಲೀಷ್ ಕನ್ನಡ ಯಾವ ಲ್ಯಾಂಗ್ವೇಜ್ ಬೇಕಾದ್ರೆ ಆಗ್ಬೋದು, ಸಿಕ್ಕಿದ್ರೆ ತಗೊಂಡು ಓದ್ತೀನಿ. ಯಾಕಂದ್ರೆ ತುಂಬ ಇದೆ ಇಲ್ಲಿ ಇತಿಹಾಸ, ಒಳಗೊಳಗೆ ಇತಿಹಾಸ ತುಂಬ ಇದೆ ನಮ್ಗೆ. ಯೂಶ್ವಲಿ ನಾವು ನೋಡೋಕೆ ಹೋದ ಕೂಡಲೇ Gobi desert, great wall of China, ಹೀಗಿಂದ ಎಲ್ಲ ಕೆಲವೊಂದು ರಾಜರ ಕತೆ ಇದೆಲ್ಲ ಬರುತ್ತೆ. ಅದು ತುಂಬ ಒಳಗೊಳಗೆ ತುಂಬ ಇದೆ ನೋಡಿ, ಗೊತ್ತೇ ಇಲ್ಲ, ವಿಚಾರಗಳೇ ಗೊತ್ತಿಲ್ಲ ನಮಗೆಲ್ಲ, ತಿಳ್ಕೊಂಡೇ ಇಲ್ಲ.
ನೋಡುವ, ಸಿಕ್ಕಿದ್ರೆ ತಗೊಂಡು ಓದೋದಷ್ಟೆ. ಇಲ್ಲಿ ಏನೋ ಐತಿಹಾಸಿಕ ಪ್ರಸಿದ್ಧ ಸ್ಥಳ ಇದೆ ಇದು. ನೋಡುವ ತಡಿ, ಅವು ನಿಲ್ಲಿಸಿದ್ರೆ ನಿಲ್ಲಿಸುವ, ಇಲ್ಲಾಂದ್ರೆ ಹೋತಿಪ್ಪ ಮುಂದೆಲ್ಲರೂ ನಿಲ್ಲಿಸು. ಅಲ್ಲಿ ಯಾರೂ ನಿಲ್ಲಿಸ್ಲಿಲ್ಲ, ಮತ್ತು ನಾವು ಒಬ್ಬನೇ ನಿಲ್ಲಿಸ್ಕೊಂಡಲ್ಲಿ ದಾರಿಗಿರಿ ತಪ್ಸ್ಕೊಳ್ಳೋದು ಬೇಡ ಅಂತ ಇವ್ರ ಹಿಂದಿಗೆ ಬಂದೆ. ಮುಂದೆ ನಿಲ್ಲಿಸ್ತಾರಂತೆ, ಇದು ಬೇಡ, ಮುಂದೊಂದು ಒಳ್ಳೆ ಜಾಗ ಇದೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇದು ಸುಮ್ಮನೆ ಒಂದು ವ್ಯೂ ಅಷ್ಟೇ, ಅಲ್ಲಿ ನಿಮಗೆ ವ್ಯೂ ಮತ್ತು ಸುಮಾರು ನೋಡುವಂಥದ್ದಿದೆ ಅಂತ ಹೇಳಿದ್ರು. ಓಕೆ, ಅಲ್ಲೇ ಹೋಗುವ ಬನ್ನಿ. ನೋಡಿ, ಇದು ಇಸ್ಲಾಂ ಶಿಲ್ಪಕಲೆ. ಇದು ಇಸ್ಲಾಂ ಮತ್ತು ಚೈನಾ, ಇಂಡೋ ಸಾರ್ಸನಿಕ್ ಇಲ್ವಾ, ಅದೇ ಥರದ್ದು ಇನ್ನೊಂದಿದು. ಹಾಂ, ಇಲ್ಲಿ ಓಪನ್ ಉಂಟೀಗ. ಒಂಟೆ ಗಿಂಟೆ ಎಲ್ಲ ಇದಾವೆ ನೋಡಿ, ಅಲ್ಲಿ ನಿಂತ್ಕೊಂಡಿದ್ದಾವೆ. ಓ, ಡೆಸರ್ಟ್ ಸಫಾರಿ ಎಲ್ಲ ಉಂಟು. ಓ ಹೋ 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 ಹೋ, ಸೇಮ್ ದುಬೈ ಥರ. ಹಾಂ, ಟಿಕೆಟ್ ತಗೊಳ್ಬೇಕಂತ.
ಈಗ ನೀವು ನನ್ನ ಹಿಂದೆ ಏನು ನೋಡ್ತಾ ಇದ್ದೀರೋ ಇದನ್ನ 1000 ಬುದ್ಧಾಸ್ ಕೇವ್ ಅಂತ ಕರೀತಾರೆ.